ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಏರ್ ಇಂಡಿಯಾದಲ್ಲಿ ಹೊಸ ನೇಮಕಾತಿಗಳನ್ನು ಪ್ರಕಟಣೆ ಮಾಡಿದ್ದಾರೆ. ಇಲ್ಲಿ ಹತ್ತನೇ ತರಗತಿ ಹಾಗೂ ಹನ್ನೆರಡನೇ ತರಗತಿ, I T I, degree, diploma pass ಆದವರಿಗೆ utility agent ಮತ್ತು ರ್ಯಾಂಪ್ ಡ್ರೈವರು ಹಾಗೂ ಹ್ಯಾಂಡಿಮ್ಯಾನ್ ಹಾಗೂ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳನ್ನು ಕರೆದಿದ್ದಾರೆ. ಇಲ್ಲಿ ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದ ಐದುನೂರಿಂದ ನಲವತ್ತೈದು ಸಾವಿರವರೆಗೆ Per Month Salary ಇರುತ್ತೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರಿ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಹೋಗಿ ಮಾಹಿತಿಯನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಇದು ಇಲಾಖೆ ಹೆಸರು ಬಂದ್ಬಿಟ್ಟು Air India Transport Service Limited ಆಗಿರುತ್ತದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು Utility Agent ಮತ್ತು Ramp Driver, ಹ್ಯಾಂಡಿಮ್ಯಾನ್ ಹುದ್ದೆಗಳಾಗಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ನೂರ ನಲವತ್ತೇಳು ಪೋಸ್ಟ್ ಖಾಲಿವೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದ ಐದುನೂರ ಮೂವತ್ತರಿಂದ ನಲವತ್ತೈದು ಸಾವಿರದ ಸಾರಿ ನಲವತ್ತೈದು ಸಾವಿರ ರೂಪಾಯಿ Per Month Salary ಇರುತ್ತೆ. ಉದ್ಯೋಗ ಸ್ಥಳ ಉತ್ತರ ಪ್ರದೇಶ ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ಮೂಡು ಅಪ್ಲೈ ಮೂಲಕ ಅಪ್ಲೈ ಮೂಲಕ ಆಗಿರುತ್ತದೆ. ಇದು A I A S I L dot in ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತದೆ. ಇಲ್ಲಿ ಕೆಳಗಡೆ ವೇಕೆನ್ಸಿ ಡೀಟೇಲ್ಸನ್ನು ಹುದ್ದೆಗಳ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಡ್ಯೂಟಿ ಮ್ಯಾನೇಜರ್ ಎರಡು ಹುದ್ದೆ ಖಾಲಿವೆ, ಡ್ಯೂಟಿ ಆಫೀಸರ್ ಒಂದು ಹುದ್ದೆ ಖಾಲಿ ಇದೆ, ಜೂನಿಯರ್ ಆಫೀಸರ್ ಟೆಕ್ನಿಕಲ್ದಲ್ಲಿ ಒಂದು ಹುದ್ದೆ ಖಾಲಿ ಇದೆ, ಜೂನಿಯರ್ ಆಫೀಸರ್ ಕಸ್ಟಮರ್ ಸರ್ವಿಸಲ್ಲಿ ಮೂರು ಹುದ್ದೆ ಖಾಲಿವೆ, ಕಸ್ಟಮರ್ ಸರ್ವಿಸ್ ಎಕ್ಸಿಕ್ಯೂಟಿವ್ದಲ್ಲಿ ಇಪ್ಪತ್ತ್ಮೂರು ಹುದ್ದೆ ಖಾಲಿವೆ, ಆಮೇಲೆ ಜೂನಿಯರ್ ಕಸ್ಟಮರ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಇಪ್ಪತ್ತ್ಮೂರು ಹುದ್ದೆ ಖಾಲಿವೆ, ರ್ಯಾಂಪ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಹದಿನಾಲ್ಕು ಹುದ್ದೆ ಖಾಲಿವೆ, Utility Cum Ramp Driver ಹದಿನಾಲ್ಕು ಹುದ್ದೆ ಖಾಲಿವೆ, ಆಮೇಲೆ ಹ್ಯಾಂಡಿಮ್ಯಾನು ಅರವತ್ತೆರಡು ಹುದ್ದೆ ಖಾಲಿವೆ, ಆಮೇಲೆ ಹ್ಯಾಂಡಿಮ್ಯಾನ್ ವುಮೆನ್ನು ನಾಲ್ಕು ಹುದ್ದೆ. ಅಂದರೆ ಈ ಹುದ್ದೆಗೆ ಪುರುಷ ಮತ್ತು ಮಹಿಳೆಯರು ಕೂಡ ಇಬ್ಬರು ಅಪ್ಲೈ ಮಾಡ್ಬೋದಾಗಿದೆ. ಆಮೇಲೆ ಈ ಹುದ್ದೆಗಳಿಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ ವಿದ್ಯಾರ್ಹತೆ ಏನಾಗಿರಬೇಕು ಅಂದರೆ as per A A A I A T S L official notification ಪ್ರಕಾರ ಹತ್ತನೇ ತರಗತಿ, I T I, ಹನ್ನೆರಡನೇ ತರಗತಿ, diploma, B E, B Tech, graduation, M B A pass ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳಿಗೆ ಅನುಗುಣವಾಗಿ ವಿದ್ಯಾರ್ಹತೆ ಬೇರೆ ಬೇರೆ ಆಗಿರ್ತದೆ. ಡೆಪ್ಯೂಟಿ ಮ್ಯಾನೇಜರು ಮತ್ತು sorry duty manager, duty officer ಹುದ್ದೆಗಳಿಗೆ Graduation ಪಾಸ್ ಆಗಿರಬೇಕು. ಜೂನಿಯರ್ ಆಫೀಸರ್ ಹುದ್ದೆಗಳಿಗೆ ಟೆಕ್ನಿಕಲ್ದಲ್ಲಿ Graduation in M B A ಆಗಿರಬೇಕು. ಆಮೇಲೆ ಜೂನಿಯರ್ ಆಫೀಸರ್ ಕಸ್ಟಮರ್ ಸರ್ವಿಸಲ್ಲಿ B E, B tech pass ಆಗಿರಬೇಕು. ಅದೇ ರೀತಿ ಕಸ್ಟಮರ್ ಸರ್ವಿಸ್ ಎಕ್ಸಿಕ್ಯೂಟಿವ್ದಲ್ಲಿ Graduation ಪಾಸ್ ಆಗಿರಬೇಕು. ಆಮೇಲೆ ಜೂನಿಯರ್ ಕಸ್ಟಮರ್ ಸರ್ವಿಸ್ ಹುದ್ದೆಗಳಿಗೆ ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ರ್ಯಾಂಪ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ I T I ಅಥವಾ Diploma ಪಾಸ್ ಆಗಿರಬೇಕು. ಆಮೇಲೆ Utility Agent Ramp Driver ಹುದ್ದೆಗಳಿಗೆ ಹತ್ತನೇ ತರಗತಿ, ಹ್ಯಾಂಡಿಮ್ಯಾನ್ಗೂ ವುಮೆನ್ನು ಮ್ಯಾನ್ ಎರಡೂ ಕೂಡ ಹತ್ತನೇ ತರಗತಿ ಪಾಸ್ ಅವರಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಇಲ್ಲಿ ಪೇಮೆಂಟ್ ನೋಡ್ಬೇಕಾದ್ರೆ ಇಲ್ಲಿ ಪೇಮೆಂಟ್ ಬಂದ್ಬಿಟ್ಟು ಡ್ಯೂಟಿ ಮ್ಯಾನೇಜರ್ ಹುದ್ದೆಗಳಿಗೆ ನಲವತ್ತೈದು ಸಾವಿರ ಬರುತ್ತೆ, ಆಫೀಸರಿಗೆ ಮೂವತ್ತೆರಡು ಸಾವಿರ, ಜೂನಿಯರ್ ಆಫೀಸರ್ ಹುದ್ದೆಗಳಿಗೆ ಇಪ್ಪತ್ತೊಂಬತ್ತು ಸಾವಿರ ಎರಡು ಸೇಮ್ ಇರುತ್ತೆ. ಅದು ಕಸ್ಟಮರ್ ಸರ್ವಿಸ್ ಎಕ್ಸಿಕ್ಯೂಟಿವ್ಗೆ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಐವತ್ತು ಇರುತ್ತೆ. Customer junior customer service executive ಹುದ್ದೆಗಳಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. Ramp driver sorry ramp service executive ಹುದ್ದೆಗಳಿಗೆ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಐವತ್ತು ಇರುತ್ತೆ. Utility agent cum ramp driver ಹುದ್ದೆಗಳಿಗೆ ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ಅರವತ್ತು ಇರುತ್ತೆ.
ಹಾಗೂ ಹ್ಯಾಂಡಿಮ್ಯಾನ್ ಹುದ್ದೆಗಳಿಗೆ ಇಪ್ಪತ್ತೆರಡು ಸಾವಿರದ ಐದುನೂರ ಮೂವತ್ತು ರೂಪಾಯಿ ಇರುತ್ತೆ. ಈ ರೀತಿ ಸ್ಯಾಲ್ರಿ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಏಜ್ ಬಂದ್ಬಿಟ್ಟು ವಯೋಮಿತಿ ಕೊಟ್ಟಿದ್ದಾರೆ ಇಲ್ಲಿ ಐವತ್ತೈದು ವರ್ಷ ಒಳಗೆ ಇರಬೇಕಂತ ಕೊಟ್ಟಿದ್ದಾರೆ. ಅದು ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ. ಇಲ್ಲಿ ಹುದ್ದೆಗೆ ಅನುಗುಣವಾಗಿ ವಯೋಮಿತಿ ಕೊಟ್ಟಿರ್ತಾರೆ. ಇದಕ್ಕೆ ಐವತ್ತೈದು, ಆಫೀಸರ್ಗೆ ಐವತ್ತೆಂಟು, ಎಲ್ಲ ಹುದ್ದೆಗಳಿಗೆ ಇಪ್ಪತ್ತೆಂಟು, ಈ ರೀತಿ ವಯೋಮಿತಿ ಕೊಟ್ಟಿರ್ತಾರೆ. ಅದೇ ರೀತಿ ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತೆ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತೆ. ಆಮೇಲೆ ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ಐದು ಸಾವಿರ ರೂಪಾಯಿ ಇರುತ್ತೆ. ಆಮೇಲೆ ನೀವು ಪೇಮೆಂಟ್ ಮಾಡೋದನ್ನು ಡಿ ಡಿ ಮೂಲಕ ಮಾಡಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಇನ್ನು ಮೇನ್ ಇಂಪಾರ್ಟೆಂಟ್ ಸೆಲೆಕ್ಷನ್ ಪ್ರೊಸೆಸ್ ಬಂದ್ಬಿಟ್ಟು ಇಂಟರ್ವ್ಯೂ ಮೂಲಕ ಇರುತ್ತದೆ. ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ನೇರ ಸಂದರ್ಶನ ಮೂಲಕ ಸೆಲೆಕ್ಷನ್ ಪ್ರೊಸೆಸ್ ಇರುತ್ತೆ. ನೋಡ್ಕೊಂಡು ಅಪ್ಲೈ ಮಾಡೋದು ಡೀಟೇಲ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಅರ್ಜಿ ಸಲ್ಲಿಸುವ ಡೇಟು ಈ ರೀತಿಯಾಗಿದೆ. Starting date of apply apply ಮೂಲಕ ಅಪ್ಲೈ ಮೂಲಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಲಾಸ್ಟ್ ಡೇಟು ಹನ್ನೆರಡು ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕು ಆಗಿರುತ್ತೆ. ಅಷ್ಟೊತ್ತಿಗೆ ಅರ್ಜಿನೂ ತಾವು ಅಪ್ಲೈ ಮೂಲಕ ಸಲ್ಲಿಸಬಹುದು. ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಸುಮಾರು ಇದು ಇಪ್ಪತ್ನಾಲ್ಕು ಪೇಜ್ ಪಿ ಡಿ ಎಫ್ ಇದೆ. ಇದರಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದನ್ನು ಓದ್ಕೊಳ್ಳಿ. ಓದ್ಕೊಂಡು ಲಾಸ್ಟಿಗೆ ಬಂದರೆ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಆ ಫಾರ್ಮ್ ತಾವು ಪ್ರಿಂಟೌಟ್ ತಗೋಬೇಕಾಗುತ್ತೆ. ಪ್ರಿಂಟೌಟ್ ತಗೊಂಡು ಫಿಲಪ್ ಮಾಡಿ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸ್ಬೋದಾಗಿರ್ತದೆ. ಇಲ್ಲಿ ಫಾರ್ಮ್ ಕೊಟ್ಟಿದ್ದಾರೆ ನೋಡಿ, ತೋರಿಸ್ತೀನಿ. ಈ ರೀತಿ ಫಾರ್ಮ್ ಇದೆ ಅದು. ಇದನ್ನು ತಾವು ಪ್ರಿಂಟ್ ತಗೋಬೇಕಾಗುತ್ತೆ. ಪ್ರಿಂಟ್ ತಗೊಂಡು ಎಲ್ಲವನ್ನು ಫಿಲಪ್ ಮಾಡಿ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ. ಇಲ್ಲಿ ನೋಡಿ, ಇದೇ ಅಪ್ಲಿಕೇಶನ್ ಫಾರ್ಮ್ ಆಗಿರೋದು. ಒಂದು ನಿಮಿಷ ನೋಡಿ, ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ airport A I airport service limited ಅಂತ, formerly well known Air India Air Transport Service Limited ಕೊಟ್ಟಿದ್ದಾರೆ. ಇಲ್ಲಿ a direct recruitment and agency institute involve ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದು ಫಾರ್ಮ್ ಇದೆ. ಇದು ಇಲ್ಲಿ ಅಡ್ವರ್ಟೈಸ್ ನಂಬರ್ ಹಾಕಬೇಕಾಗುತ್ತೆ. Employment number, S C S T ನಮ್ ಇದು S C S T O B C ಇದ್ದರೆ ಟೋಕನ್ ನಂಬರು, ಇದು ಎಂಪ್ಲಾಯ್ ಫಾರ್ ಆಫೀಸ್ ಯೂಸ್ ಇದೆ. ಇಲ್ಲಿ ಕೆಳಗಡೆ ಫಾರ್ಮೇಟ್ ಆಫ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ತಾವು ಒಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಫೋಟೋ ಅಟ್ಯಾಚ್ ಮಾಡಿ ಎಲ್ಲವನ್ನು ಫಾರ್ಮ್ ಫಿಲ್ಅಪ್ ಮಾಡಿ ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ. ಎಲ್ಲವನ್ನು ಓದ್ಕೊಂಡು ಆಮೇಲೆ ತಾವು ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಬಹುದಾಗಿದೆ. ಈ ಪಿ ಡಿ ಎಫ್ ಲಿಂಕನ್ನು ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಾವು ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.